ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ದೊಡ್ಡ ನಾಯಕ ನಟನಾಗಿ ಬೆಳೀಲಿ ಅಂತ ನಾನು ಬಯಸ್ತೇನೆ. ಕನ್ನಡ ಚಿತ್ರರಂಗದಲ್ಲಿ ನಾಯಕರ ಕೊರತೆ ಇದೆ. ಆ ಕೊರತೆಯನ್ನ ಕಮ್ಮಿ ಮಾಡೋ ಕಡೆ ಗಿಲ್ಲಿ ಮುಂದುವರಿಲಿ, ಅವ್ರು ಒಳ್ಳೇದಾಗ್ಲಿ. ಈ ನಮ್ಮ ಕನ್ನಡದ ಪ್ರತಿಭೆ ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪರಭಾಷಾ ಚಿತ್ರಗಳ ಹಾವಳಿನೇ ಹೆಚ್ಚಾಗಿರೋದು. ನಮ್ಮ ಪ್ರತಿಭೆಗಳನ್ನ ಬೆಳೆಸ್ಬೇಕಾಗಿರೋದು ಅದು ನಮ್ಮಗಳ ಕರ್ತವ್ಯ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಈ ವೇದಿಕೆಗೆ ಕನ್ನಡ ಚಿತ್ರರಂಗದ ಎಲ್ಲ ನಾಯಕ ನಟರು ಬಂದಿದ್ದಾರೆ. ಆಯ್ತಾಯ್ತಾಯ್ತು ಆಯ್ತು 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 ಆಯ್ತು
ಇಲ್ಲಿ ಯಾರೋ ಅಣ್ಣ ಹೇಳ್ತವ್ರೆ ಸಾರೇ ಪ್ರೊಡ್ಯೂಸರ್ ಬೇಕಂತ. ಆಯ್ತಾಯ್ತು.
ಆಯ್ತಪ್ಪ, ನಾನೇ ಮಾಡ್ತೀನಿ ಬಿಡಪ್ಪ ತಂದೆ. ಖಂಡಿತವಾಗಿ. ಯಾಕೆ ಅಂದ್ರೆ ಒಂದು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಆ ಸಿನಿಮಾ ಎಷ್ಟು ಯಶಸ್ವಿ ಆಗತ್ತೆ ಅನ್ನೋದು ಮುಖ್ಯ. ಇವತ್ತು ಜನರ ಹೃದಯದಲ್ಲಿರ್ತಕ್ಕಂಥ ಸಿನಿಮಾಗಳನ್ನೇ Munirathna ಮಾಡಿದ್ರು. ಇವತ್ತಿಗೂ ರಕ್ತ ಕಣ್ಣೀರು ಯಾರು ಮರೀತಾ ಇಲ್ಲ. ಬಹುಶಃ ನನಗೆ ಅನಿಸ್ತದೆ ಗಿಲ್ಲಿ ಪಾರ್ಟ್ 2 ರಕ್ತ ಕಣ್ಣೀರು ಮಾಡಿದ್ರು, ಹೌದಾ ಅಲ್ಲ? ಯಾಕೆ ಅಂದ್ರೆ ಗಿಲ್ಲಿ ಮಾತನ್ನ ನಾನು ನೋಡಿದ್ದೇನೆ. ಅದು ಯಾವ್ದೋ ಒಂದು, ಯಾವ್ದಪ್ಪ ಅದು ಅಕ್ಕನ ಕತೆ, ನೀನು ಸಾಲ ಮಾಡಿದೆ, ನೀನು ಒಡವೆ ಕೊಡ್ತೆ, ನೀನು ಓಡೋದೆ, ಏನೇನೋ ಕತೆ ಐತಲ್ಲಪ್ಪ. ಅದನ್ನ ಈಗ ನೆನ್ಸ್ಕೊಂಡ್ರೆ ರಕ್ತ ಕಣ್ಣೀರು ಪಾರ್ಟ್ 2 ನ ಕಾಂತ ಚೆನ್ನಾಗಿರ್ತದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.